ಸಿ ವೆಂಕಟಿ ಸರಿಯಾದ ಉತ್ತರ. ಮೊದಲನೇ ತಂಡಕ್ಕೆ ಮೊದಲನೇ ಸುತ್ತಿನ ನೇರ ಪ್ರಶ್ನೆ. ಪ್ರಶ್ನೆ ಸಂಖ್ಯೆ 1. ಬಳ್ಳಾರಿ ಜಿಲ್ಲೆಯಲ್ಲಿರುವ ವಿಶ್ವವಿದ್ಯಾಲಯ ಯಾವುದು? ಬಳ್ಳಾರಿ ಜಿಲ್ಲೆಯಲ್ಲಿರುವ ವಿಶ್ವವಿದ್ಯಾಲಯ ಯಾವುದು? ಬಳ್ಳಾರಿ ಜಿಲ್ಲೆಯಲ್ಲಿ ಬರ್ತಕ್ಕಂಥ ವಿಶ್ವವಿದ್ಯಾಲಯ ಯಾವುದು? 10, 9, 8, 7, 6, 5, 4, 3, 2, 1, 0. ಪಾಸ್. ಹಾಂ, ಕೃಷ್ಣದೇವರಾಯ ವಿಶ್ವವಿದ್ಯಾಲಯ ಸರಿಯಾದ ಉತ್ತರ. ಈ ಸುತ್ತು ಮೊದಲನೇ ಸುತ್ತಿನ ಕೊನೆಯ ಪ್ರಶ್ನೆ. ಪ್ರಶ್ನೆ ಸಂಖ್ಯೆ 4. ಬ್ರಿಟಿಷರಿಗೆ ದಸ್ತಕ್ಗಳನ್ನು ನೀಡಿದ ಮೊಘಲ್ ದೊರೆ ಯಾರು? ಬ್ರಿಟಿಷರಿಗೆ ದಸ್ತಕ್ಗಳನ್ನು ನೀಡಿದ ಮೊಘಲ್ ದೊರೆ ಯಾರು? ಫಾರೂಕ್ ಶಿಯಾರ್ ಸರಿಯಾದ ಉತ್ತರ. ರಿವರ್ಸ್. ಈಗ ಎರಡನೇ ಸುತ್ತಿನ ಮತ್ತೆ ಅವರಿಗೆ ಮೊದಲ. ಜಿಗ್ಗುರಾಟ ಬರೋದು ಮೆಸೊಪೊಟೇಮಿಯಾ. ಜಿಗ್ಗುರಾಟ ಬರುವುದು ಮೆಸೊಪೊಟೇಮಿಯಾ ನಾಗರಿಕತೆಯಲ್ಲಿ. ಹಾಗಾದರೆ ಪಿರಾಮಿಡ್ಗಳು ಯಾವ ನಾಗರಿಕತೆಯಲ್ಲಿ ಬರುತ್ತೆ? ಸುಮಾರಿನ್ರ. ಪಾಸ್. ಈಜಿಪ್ಟ್ ನಾಗರಿಕತೆ ಸರಿಯಾದ ಉತ್ತರ. ಎರಡನೇ ಸುತ್ತಿನ ಎರಡನೇ ಪ್ರಶ್ನೆ. ಪ್ರಶ್ನೆ ಸಂಖ್ಯೆ 9. ಮೆಸೊಪೊಟೇಮಿಯನ್ನರ ಲಿಪಿ ಯಾವುದು? ಕ್ಯೂನಿಫಾರ್ಮ್ ಸರಿಯಾದ ಉತ್ತರ. ಎರಡನೇ ಸುತ್ತಿನ ಮೂರನೇ ಪ್ರಶ್ನೆ ಎರಡನೇ ತಂಡಕ್ಕೆ. ಪ್ರಶ್ನೆ ಸಂಖ್ಯೆ 2. ಕಲಬುರಗಿ ವಿಭಾಗದ ಯಾವುದಾದರೂ ಎರಡು ನದಿಗಳ ಹೆಸರನ್ನು ತಿಳಿಸಿ. ಕಲಬುರಗಿ ವಿಭಾಗದಲ್ಲಿ ಬರುವ ಯಾವುದಾದರೂ ಎರಡು ನದಿಗಳ ಹೆಸರುಗಳನ್ನು ತಿಳಿಸಿ. 10. ಭೀಮಾ ನದಿ, ಕೃಷ್ಣ ನದಿ ಸರಿಯಾದ ಉತ್ತರ.
ಎರಡನೇ ಸುತ್ತಿನ ನಾಲ್ಕನೇ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 3. ಕಲಬುರಗಿಯಿಂದ ಯಾದಗಿರಿ ಜಿಲ್ಲೆ ಯಾವ ವರ್ಷದಲ್ಲಿ ವಿಂಗಡಣೆ ಆಯಿತು? ಕಲಬುರಗಿಯಿಂದ ಯಾದಗಿರಿ ಜಿಲ್ಲೆ ಯಾವ ವರ್ಷದಲ್ಲಿ ವಿಂಗಡಣೆ ಆಯಿತು?
ಫಸ್ಟ್ ಯಾದಗಿರಿ ಅದು ಗುಲ್ಬರ್ಗದಾಗಿತ್ತು, ಸಪ್ರೇಟ್ ರಾಜ್ಯ ಜಿಲ್ಲೆ ಮಾಡಿದ್ರು.
ಯಾವಾಗ ಆಯ್ತು ಅದು? ಎಷ್ಟನೇ ಇಸ್ವಿದಾಗ ಆಯಿತು ಯಾದಗಿರಿ? 10, 9, 8, 7, 6, 5, 4, 3, 2, 1, 0.
ಆರನೇ ಕ್ಲಾಸ್.
Pass, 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 pass. 2009 December 31. 2009 December 31.
Yediyurappa.
ಈ ಎರಡನೇ ಸುತ್ತಿನ ಈ ಸಮಾಜ ಮೊದಲು ಲಾಸ್ಟ್ ಕ್ವಶನ್.
8.
ಪ್ರಶ್ನೆ ಸಂಖ್ಯೆ 8. ಮೆಸೊಪಟೋಮಿಯಂ ನಾಗರಿಕತೆ ಯಾವ ಎರಡು ನದಿಗಳ ದಂಡೆಯ ಮೇಲೆ ಹುಟ್ಟಿಕೊಂಡಿದೆ? ಮೆಸೊಪಟೋಮಿಯಂ ನಾಗರಿಕತೆ ಯಾವ ಎರಡು ನದಿಗಳ ದಂಡೆಯ ಮೇಲೆ ಹುಟ್ಟಿಕೊಂಡಿದೆ? 9, 8, 7, 6, 5, 4, 3, 2, 1, 0. ಪಾಸ್. ಯುಫ್ರೆಟಿಸ್ ಮತ್ತು ಟೈಗ್ರಿಸ್ ಸರಿಯಾದ ಉತ್ತರ. ಸಮಾಜ ವಿಜ್ಞಾನದ ಮುಕ್ತಾಯದ ಹಂತಕ್ಕೆ ರಾಕೇಶ್ ಶರ್ಮಾ ತಂಡ 80 ಅಂಕಗಳು, ಕಲ್ಪನಾ ಚಾವ್ಲಾ ತಂಡ 100 ಅಂಕಗಳು, ವಿಕ್ರಮ್ ಸಾರಾಭಾಯಿ ತಂಡ 70 ಅಂಕಗಳು, APJ Abdul Kalam ತಂಡ 45 ಅಂಕಗಳು, ಶುಭಾಂಶು ಶುಕ್ಲಾ ತಂಡ 95 ಅಂಕಗಳು. ತಮ್ಮ ಸರಿಯಾದ ಶುಭಾಂಶು ಶುಕ್ಲ ತಂಡ 95 ಅಂಕಗಳು. ಈಗ ಕಲ್ಪನಾ ಚಾವ್ಲಾ ತಂಡ ಮತ್ತು ಶುಭಾಂಶು ಶುಕ್ಲ ತಂಡ ಮತ್ತು ರಾಕೇಶ್ ಶರ್ಮಾ ತಂಡ ಇವು ಕಾಂಪಿಟೇಷನ್ ತಗದ ನೋಡಿ ಫಸ್ಟ್ ಪ್ರೈಸ್ ಸಲುವಾಗಿ. ಈಗ ಮುಂದಿನ ವಿಷಯ GK Devendra sir ನಡೆಸ್ಕೊಡ್ಬೇಕು.
ನಾವು ಪ್ರತಿ ವಾರದಂತೆ ಈ ವಾರ ಸಹ ನಮ್ಮ ಶಾಲೆಯಲ್ಲಿ ವಾರದ ರಸಪ್ರಶ್ನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಅದರಾಗೆ ವಿಶೇಷವಾಗಿ ಇವತ್ತು ರಾಷ್ಟ್ರೀಯ ಬಾಹ್ಯಾಕಾಶ ದಿನ ಆಗಸ್ಟ್ 23. ಅದಕ್ಕಾಗಿ ಈ ವಾರದ ರಸಪ್ರಶ್ನೆಗೆ ನಾವು ತಂಡಗಳ ಹೆಸರನ್ನು ಸಹ ಬಾಹ್ಯಾಕಾಶ ಯಾನ ಮಾಡಿದವರ ಹೆಸರು ಕೊಟ್ಟಿದ್ವಿ. Rakesh Sharma, Kalpana Chawla, Vikram Sarabhai, APJ Abdul Kalam, Shubhanshu Shukla, ಇವರೆಲ್ಲ ನಮ್ಮ ಭಾರತದ ಪ್ರಸಿದ್ಧ ಬಾಹ್ಯಾಕಾಶದ ಯಾನಿಗಳು. ಹೀಗೆ ನಾವು ಪ್ರತಿ ವಾರ ಶಾಲೆಯಲ್ಲಿ ಕ್ವಿಜ್ ಮಾಡ್ತಾ ಇದ್ದೀವಿ. ರಸಪ್ರಶ್ನೆ ಸ್ಪರ್ಧೆ ಮಾಡೋದ್ರ ಉದ್ದೇಶ ಏನಪ್ಪ ಅಂದರೆ, ನೀವೇನು ಪ್ರತಿ ವಾರ ಪಾಠವನ್ನು ಕೇಳಿರ್ತೀರಿ, ಆ ಪಾಠವನ್ನು ನಿಮಗೆ ಮತ್ತೊಮ್ಮೆ ರಿವಿಷನ್ ಮಾಡ್ದಂಗೆ ಈ ರಸಪ್ರಶ್ನೆ ಇರುತ್ತೆ. ಪಾಠದಲ್ಲಿ ಬಂದಿರತಕ್ಕಂಥ ಎಲ್ಲ ಪ್ರಶ್ನೆಗಳನ್ನು ಇಲ್ಲೊಮ್ಮೆ ಕೇಳಿದಾಗ ನೀವೇನು ಮಾಡ್ತೀರಿ, ಅದಕ್ಕೆ ಉತ್ತರವನ್ನು ಕೊಡ್ತಿರ್ತೀರಿ. ಈ ರಸಪ್ರಶ್ನೆ ಸ್ಪರ್ಧೆ ಇಡೋದ್ರಿಂದ ಎಸ್ಪೆಷಲಿ ನೀವೇನು ಮಾಡ್ತೀರಿ, ಜಾಸ್ತಿ ಓದೋದ್ರ ಕಡೆಗೆ ಹೆಚ್ಚಿನ ಗಮನವನ್ನು ಕೊಡ್ತಿರ್ತೀರಿ. ಏನಪ್ಪ ಅಂದರೆ ಶನಿವಾರ ರಸಪ್ರಶ್ನೆ ಇರುತ್ತೆ ಅಂತೇಳಿ ಅದೊಂದು ಟಾರ್ಗೆಟ್ ಇರುತ್ತೆ ನಿಮ್ಮ ತಲೆಯಾಗ. ಇದ್ಕೊಂಡು ವಾರ ಪೂರ್ತಿ ಏನು ಮಾಡ್ತೀರಿ, ಈ ತಂಡದ ನಾಯಕರಾದವರಾಗಿರ್ಬೋದು, ಆಮೇಲೆ ತಂಡದಲ್ಲಿರ್ತಕ್ಕಂಥ ಇತರ ಸದಸ್ಯರಿರ್ಬೋದು, ಏನು ಎಲ್ಲ 6 ವಿಷಯಗಳನ್ನು ಓದಿ ಮತ್ತು ಅದ್ರ ಜೊತೆಗೆ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂತಹ ವಿಷಯಗಳನ್ನು ನೀವು ಓದ್ಕೊಂಡು ಬರ್ತೀರಿ. ನಾವು ಓದಂತಿದ್ರೆ ಓದಾಗಲಿ, ಕನ್ನಡ ಓದ್ರೆ ಅಂದ್ರೆ ಓದಾಗಲ್ಲ. ಅದೇ ರಸಪ್ರಶ್ನೆ ಅಂದಾಗ ನಿಮ್ಮ ತಲೆಯಾಗಿರ್ತದೆ ಯಾವಾಗಲೂ, ಇವತ್ತು ಒಂದು ರಸಪ್ರಶ್ನೆ ಐತಪ್ಪ ಓದ್ಬೇಕನ್ನೋ ಉದ್ದೇಶದಿಂದ ನೀವು ಓದ್ತಿರ್ತೀರಿ. ಅದಕ್ಕಾಗಿ ರಸಪ್ರಶ್ನೆ ಸ್ಪರ್ಧೆಗಳು ನಿಮ್ಗೆ ಏನು ಮಾಡ್ತಾವಂದರೆ ಓದೋದಕ್ಕೆ ಹೆಚ್ಚು ಸಹಕಾರಿ ಆಗ್ತಾವ. ಮತ್ತು ನೀವು ಓದೋದ್ರಿಂದ ನೆನಪು ಜಾಸ್ತಿ ಇರ್ತಾವ. ಮುಂದೂ ಆ ವಿಷಯಗಳು ಯಾವಾಗಲೂ ಸಾಮಾನ್ಯ ಜ್ಞಾನದಲ್ಲಿ ಬಂದಿರ್ಬೋದು, ಗಣಿತ, ವಿಜ್ಞಾನ, ಇವೆಲ್ಲ ಮುಂದೆ ನಿಮ್ಗೆ ಏನಾಗ್ತಾವೆ, ಹೆಲ್ಪ್ ಆಗ್ತಾವೆ ಓದೋದಕ್ಕೆ. ಅದಕ್ಕಾಗಿ ಈ ಒಂದು ರಸಪ್ರಶ್ನೆ ಕಾರ್ಯಕ್ರಮವನ್ನು ನಾವು ಭಾಳ ಈ ವರ್ಷ ಅಂತಲ್ಲ, ಪ್ರತಿ ವರ್ಷವೂ ಶನಿವಾರದಂದು ಯಶಸ್ವಿಯಾಗಿ ಭಾಳ ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಅದು ಸಂಪ್ರದಾಯ. ಅದಕ್ಕಾಗಿ ಇವಾಗ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಅದ್ರ ಜೊತೆಗೆ ಇವತ್ತಿನ ಒಂದು ರಸ ಪ್ರಶ್ನೆ ಸ್ಪರ್ಧೆಯಲ್ಲಿ ವಿಶೇಷವಾಗಿ ಎಲ್ಲ 5 ತಂಡಗಳು ಈ ಒಂದು ರಸಪ್ರಶ್ನೆ ಸ್ಪರ್ಧೆಯಲ್ಲಿ ಭಾಳ ಚೆನ್ನಾಗಿ ಉತ್ತರಗಳನ್ನು ಹೇಳಿದ್ರಿ. ಆದರೂ ಸಹ ಒಂದು ಸ್ವಲ್ಪ ಕಡಿಮೆ ಪ್ರಯತ್ನ ಮಾಡಿದ್ರಂತ ಅನ್ಕೋಬೋದು. APJ Abdul Kalam ತಂಡದವರು 55 ಅಂಕಗಳೊಂದಿಗೆ ಈ ವಾರದ ರಸಪ್ರಶ್ನೆ ಸ್ಪರ್ಧೆಯಲ್ಲಿ ಕೊನೆಯ ಸ್ಥಾನ ಪಡೆದಾರ. ಇರಲಿ, ಅವರಿಗೊಂದು ಚಪ್ಪಾಳೆ. ಮತ್ತು 70 ಅಂಕಗಳೊಂದಿಗೆ ವಿಕ್ರಮ್ ಸಾರಾಭಾಯಿ ತಂಡ 4ನೇ ಸ್ಥಾನವನ್ನು ಪಡೆದಾರ, ಅವರಿಗೂ ಒಂದು ಚಪ್ಪಾಳೆ.
ಕೊನೆಯವರೆಗೂ, ಕೊನೆಯ ಸುತ್ತಿನವರೆಗೂ ಒಂದು ಸ್ಪರ್ಧೆಯನ್ನು ನೀಡಿದ್ರು. ಯಾರಪ್ಪ ಅಂದರೆ ರಾಕೇಶ್ ಶರ್ಮಾ ತಂಡದವರು. ಅವರು 90 ಅಂಕಗಳನ್ನು ಗಳಿಸಿಕೊಂಡಿದ್ದಾರೆ. ಅವರಿಗೂ ಒಂದು ಜೋರಾಗಿ ಚಪ್ಪಾಳೆ. ಎರಡು ತಂಡಗಳ ಮಧ್ಯೆ ಭಾರಿ ಪೈಪೋಟಿಯ ಮೂಲಕ ಈ ಒಂದು ಸ್ಪರ್ಧೆ ಸಾಗಿತ್ತು. ಅದರಲ್ಲಿ ದ್ವಿತೀಯ ಒಂದು ಸ್ಥಾನ ಪಡೆದವರು ಶುಭಾಂಶು ಶುಕ್ಲ ತಂಡ, 110 ಅಂಕಗಳು, ದ್ವಿತೀಯ ಸ್ಥಾನದಲ್ಲಿದ್ದಾರೆ. ಈ ಒಂದು ರಸಪ್ರಶ್ನೆ, ಈ ವಾರದ ರಸಪ್ರಶ್ನೆ ಸ್ಪರ್ಧೆಯಲ್ಲಿ 125 ಅಂಕಗಳೊಂದಿಗೆ ಪ್ರಥಮ ಸ್ಥಾನ ಪಡೆದ ತಂಡ ಯಾವುದಂದ್ರೆ ಕಲ್ಪನಾ ಚಾವ್ಲಾ ತಂಡ. ಅವರಿಗೆಲ್ಲರೂ ಜೋರಾಗಿ ಚಪ್ಪಾಳೆಯನ್ನು ತಟ್ಟಬೇಕು. ಅವರು ಈ ವಾರದ ರಸಪ್ರಶ್ನೆಯ ವಿಜೇತರು. ಆ ಒಂದು ವಿಜೇತ ತಂಡಕ್ಕೆ ಈ ಊರಿನ ಯಾವಾಗಲೂ ಶಿಕ್ಷಣ ಪ್ರೇಮಿಗಳಾದಂಥ ಕನಕಪ್ಪ ಅವರು ಸೀಸ್ ಪೆನ್ಸಿಲ್ ಕೊಡುಗೆಗಳನ್ನು ನೀಡಿದ್ದಾರೆ. ಅದರ ಜೊತೆಗೆ ನಾವು ಎಂದಿನಂತೆ ಟ್ರೋಫಿಯನ್ನು ಆ ತಂಡದ ಸದಸ್ಯರಿಗೆ ವಿತರಣೆಯನ್ನು ಮಾಡ್ತಾ ಇದ್ದೀವಿ. ಉಳಿದಂಥವ್ರೆಲ್ಲರೂ ಕೆಳಗಡೆ ಹೋಗ್ಬೇಕು. ತಂಡದ ಸದಸ್ಯರು ಮಾತ್ರ, ಕಲ್ಪನಾ ಚಾವ್ಲಾ ತಂಡದವ್ರು ಮಾತ್ರ ಇಲ್ಲಿರ್ಬೇಕು ವೇದಿಕೆ ಹತ್ರ. ಈ ಕಡೆ ಮುಂದ್ಗಡೆ ಬಂದಿಂದ್ರೆ ಉಳಿದವರೆಲ್ಲರೂ. ಈ ಒಂದು ಟ್ರೋಫಿಯನ್ನು ನಮ್ಮ ಶಾಲೆಯ ಶಿಕ್ಷಕರಾದ ಚಂದ್ರಶೇಖರ್ ಸರ್ ಅವರು, ಭಾಸ್ಕರ್ ರೆಡ್ಡಿ ಅವರು, ಕನಕಪ್ಪ ಅವರು ವಿಜೇತ ತಂಡಕ್ಕೆ ವಿತರಿಸಬೇಕಂತ ಕೇಳಿಕೊಳ್ಳುತ್ತೇನೆ. ತಂಡದ ನಾಯಕಿ ಅನುರಾಧ. ವಿಜೇತ ತಂಡಕ್ಕೆ ಕನಕಪ್ಪ ಅವರು ಪ್ರತಿಯೊಬ್ಬರಿಗೂ ಒಂದು ಸೀಸ್ ಪೆನ್ಸಿಲ್ ಅನ್ನಾಗಿ ಉಡುಗೊರೆಯನ್ನಾಗಿ ನೀಡಿದ್ದಾರೆ. ಅವರಿಗೂ ಸಹ ನಮ್ಮ ಶಾಲೆ ವತಿಯಿಂದ ಧನ್ಯವಾದಗಳು. ಓಕೆ, ಟ್ರೋಫಿ ಹಿಡ್ಕೊರಿ ಕೈಯಾಗ. Okay, ready, 1 2 3 start.
ನನ್ನ ಹೆಸರು ಅನುರಾಧ. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ತಂದೆಯ ಹೆಸರು ರಾಗಪ್ಪ. ಈ ಈ ವಾರದ ರಸಪ್ರಶ್ನೆ ಕಾರ್ಯಕ್ರಮವು ಯಥಾ ಪ್ರಕಾರವಾಗಿ ಪ್ರತಿ ವರ್ಷವೂ ನಡೆಯುತ್ತದೆ. ಅದೇ ರೀತಿಯಾಗಿ ಈ ವರ್ಷವೂ ನಡೆಸ್ತಾ ಇದ್ದಾರೆ. ವರ್ಷದಲ್ಲಿ ಪ್ರತಿ ವಾರ ಶನಿವಾರ ನಡೆಯುತ್ತದೆ. ಈ ರಸಪ್ರಶ್ನೆಯ ಕಾರ್ಯಕ್ರಮದ ಮೂಲಕ ನಾವು ಬಹಳ ಓದುತ್ತಿದ್ದೇವೆ. ಆದರೆ ರಸಪ್ರಶ್ನೆ ಇರಲಿಲ್ಲ ಅಂದರೆ ನಾವು ಓದುತ್ತಿರಲಿಲ್ಲ. ಕನ್ನಡ ಓದಬೇಕಾ, ಅದು ಬೋರ್ ಆಗ್ತದೆ ಅನ್ನಿಸ್ತಾ ಇತ್ತು. ಆದರೆ ಯಾರೂ ಓದಲ್ಲ. ಆದರೆ ರಸಪ್ರಶ್ನೆ ಅಂದರೆ ನಾವು ಗೆಲ್ಲಬೇಕು ಗೆಲ್ಲಬೇಕಂತ, ನಾನು ಫಸ್ಟ್ ಬರ್ಬೇಕು, ಸೆಕೆಂಡ್ ಬರ್ಬೇಕಂತ ಪ್ರತಿಯೊಬ್ಬರೂ 5 ಗಂಟೆಗೆ ಎದ್ದಾಗ್ಬೋದು, ಇಲ್ಲಿ ಬಂದು ಗ್ರೌಂಡ್ದಲ್ಲಿ ಕೂತ್ಕೊಳ್ಳಾಗ್ಬೋದು, ಓದುತ್ತಾ ಇದ್ದಾರೆ. ಇದರಿಂದ ನಮಗೆ ಹೆಚ್ಚಿನ ಜನರಲ್ ನಾಲೆಜ್ನು ಗೊತ್ತಾಗ್ತದೆ. ಆದರೆ ನಾವು ಓದಿದಂಗೆ ಎಕ್ಸಾಮ್ದಲ್ಲಿ ಓದಲಿಲ್ಲ ಅಂದ್ರೆ ಬರುತ್ತಾರೆ. ಮತ್ತು ರಸಪ್ರಶ್ನೆ ಕಾರ್ಯಕ್ರಮ ಮಾಡುವುದರ ಮೂಲಕ ಪಾಠ ಶಾಲೆ ಕ್ಲಾಸ್ದಲ್ಲಿ ಸರಿಯಾಗಿ ಕೇಳಿಲ್ಲ ಅಂದ್ರೂ, ಅದು ಅರ್ಥ ಆಗಲಿಲ್ಲ ಅಂದ್ರೂ, ಇಲ್ಲಿ ಹೇಳಿದ್ದನ್ನು ಅಲ್ಲಿ ಮತ್ತೆ ಇಲ್ಲಿ ಕ್ವಶನ್ ರಿಪೀಟ್ ಮಾಡಿದಂಗೆ ಆಗ್ತದೆ. ಮತ್ತು ಇದರ್ಲಿಂದ ನಮ್ಗೆ ಭಾಳ ಹೆಲ್ಪ್ ಆಗ್ತದೆ.
ನಾನೀಗ ಎಂಟನೇ ತರಗತಿಯಲ್ಲಿ ಓದುತ್ತೇನೆ. ನನ್ನ ತಂದೆಯ ಹೆಸರು ಹನುಮಂತು. ಯಥಾ ಪ್ರಕಾರ ಶನಿವಾರ ಶನಿವಾರ ರಸಪ್ರಶ್ನೆ ಕಾರ್ಯಕ್ರಮ ಮಾಡುತ್ತೇವೆ. ಈ ಕಾರ್ಯಕ್ರಮದ ಉದ್ದೇಶ ಏನೆಂದರೆ, ನಾವು ಕ್ಲಾಸ್ನಲ್ಲಿ ಸರಿಯಾಗಿ ಕೇಳಿಸಿಕೊಂಡಿವಾ ಇಲ್ಲ ಎಂದು ಗೊತ್ತಾಗುತ್ತೆ. ಮತ್ತು ರಿಪೀಟಾಗಿ ಮತ್ತೆ ಮತ್ತೆ ಓದುತ್ತೇವೆ. ಎಕ್ಸಾಮ್ನಲ್ಲಿಯೂ ಇಲ್ಲಿ ಓದಿದ ನೆನಪಿದ್ದು ಎಕ್ಸಾಮ್ನಲ್ಲಿಯೂ ಬರಿಬೋದು. ಓದಿಲ್ಲ ಅಂದ್ರೂ ಎಕ್ಸಾಮ್ನಲ್ಲಿ ಬರೀಲಿಕ್ಕೆ ಹೆಲ್ಪ್ ಆಗುತ್ತೆ. ಮತ್ತು ಜನರಲ್ ನಾಲೆಜ್ನು ಗೊತ್ತಾಗುತ್ತೆ.